ನಾನು ಇವತ್ತು ಆಭರಣ ಜ್ಯುವೆಲರೀಸು ಇಪ್ಪತ್ತು ಮಳಿಗೆಗಳನ್ನು ಕಟ್ಟಿದ್ದಾರೆ. ನನಗೆ ಚಿಕ್ಕ ಬಾಲ್ಯದಿಂದ ಈ ಕುಟುಂಬ ಗೊತ್ತು. ಅವರ ತಂದೆ, ನಾವು ಇವರೆಲ್ಲ ಜೊತೆಲಿ ಬಾಲ್ಯ ಸ್ನೇಹಿತರು. ಬೆಂಗಳೂರಿನಲ್ಲೇ ಜೊತೆಲಿ ವಿದ್ಯಾಭ್ಯಾಸ ಮಾಡಿದೆವು. ಸೊ ನನಗೆ ಇವತ್ತು ಬಂದು ಉದ್ಘಾಟನೆ ಮಾಡಬೇಕು, ಇದರಲ್ಲಿ ಬರಬೇಕು, ಆಶೀರ್ವಾದ ಮಾಡಬೇಕು ಅಂತೇಳಿ ಕರೆದ್ರು. ಸೊ ಭಾಳ ಸಂತೋಷದಿಂದ ಈ ಕುಟುಂಬಕ್ಕೆ ಒಳ್ಳೇದಾಗಲಿ, ಇಪ್ಪತ್ತಲ್ಲ ಇನ್ನೂರಾಗಲಿ ಅವ್ರದ್ದು ಅಂತೇಳಿ ಆಶಿಸ್ಲಿಕ್ಕೆ ತುಂಬ ಹೃದಯದಿಂದ ನಾನು ಅಭಿನಂದಿಸ್ಲಿಕ್ಕೆ ಬಂದಿದ್ದೇನೆ. ಅವ್ರ ತಾಯಿ ತಂದೆ ಎಲ್ಲ ನಮ್ಮನ್ನ ಚಿಕ್ಕದ್ರಲ್ಲೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾವೆಲ್ಲ ಕ್ರೀಡೆಯಲ್ಲಿ ಜೊತೆಗೆಲ್ಲ ಬೆಳಗ್ಗೆ ಎದ್ರೆ ಮಾರ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಂಥ ಸೊ ಭಾಳ ಸಂತೋಷದಿಂದ ಬೆಳೆದಿದ್ದಾರೆ. ಮೂಲತಃ ಉಡುಪಿ, ಮಲೆನಾಡಲ್ಲಿ ಜಾಸ್ತಿ ಅಂಗಡಿಗಳು, ಕರಾವಳಿಯಲ್ಲಿ ಬೆಂಗಳೂರಿನಲ್ಲೂ ಮೊದಲಿಂದ ಕೂಡ ಇತ್ತು ಅವ್ರದ್ದು. ಸೊ ಒಳ್ಳೇದಾಗಲಿ, ಒಳ್ಳೆ ಕ್ವಾಲಿಟಿ ಇದೆ, ಹೆಸರು ಮೊದಲಿಂದ ಕೂಡ ಉಳಿಸ್ಕೊಂಡು ಬಂದಿದ್ದಾರೆ. ನಮ್ಮ ಸ್ಥಳೀಯರು, ಮುಖ್ಯವಾಗಿ ನಮ್ಮ ಸ್ಥಳೀಯರು, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ನೋಡೋಣ, ಕಳಿಸ್ಕೊಡ್ತೀನಿ. ಯಾರು ತಗೊಳಲ್ಲ ಅವ್ರನ್ನ ಈ ಅಂಗಡಿಗೆ ಹೋಗಿ ಕೇಳ್ತೀನಿ, ಅವ್ರೇನಾದ್ರು ತಗೊಂಡ್ರೆ ತಗೊಳ್ತಾರೆ.
ನಗರದ ಒಂಬತ್ತನೇ ಮುಖ್ಯ ರಸ್ತೆಯಲ್ಲಿ ಉಡುಪಿಯವರ ಸುಭಾಷ್ ಕಾಮತ್ರವರ ಆಭರಣ ಒಂದು ಜ್ಯುವೆಲರಿ ಶಾಪ್ ಇವತ್ತು ಬಂದಿರೋದು ಜಯನಗರಕ್ಕೆ ಒಂದು ಸಂತೋಷ ವಿಷಯ. ಏಕೆಂದರೆ ಜಯನಗರದಲ್ಲಿ ಸಾಕಷ್ಟು ಗೋಲ್ಡ್ ಶಾಪ್ ಇವತ್ತು ಜಯನಗರ ಅಂತಂದರೆ ಗೋಲ್ಡ್ ಹಬ್ಬು. ಆದರೆ ವಿಶೇಷ ಅಂತಂದರೆ ನಮ್ಮ ಉಡುಪಿಯ ಭಾಗದಂಥ ನಮ್ಮ ಕಾಮತ್ರವರಿಂದ ಇವತ್ತು ಈ ಕನ್ನಡಿಗರಿಗೆ ಒಂದು ಒಂದೊಳ್ಳೆ ಅವಕಾಶ ಇದೆ, ಸುವರ್ಣ ಅವಕಾಶ. ಇದು ಇದು ಇವರ ಇಪ್ಪತ್ತನೇ ಒಂದು ಶಾಖೆ ಬ್ರಾಂಚ್ ಕರ್ನಾಟಕದಲ್ಲಿದೆ. ಬೆಂಗಳೂರಿನಲ್ಲಿ ಮೊದಲನೇ ಬ್ರಾಂಚ್ ಇದೆ. ಅವರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಮನುಷ್ಯರು. ದಯಮಾಡಿ ಎಲ್ಲರೂ ಕೂಡ ಜಯನಗರದವರು ಇವತ್ತು ಇಲ್ಲಿ ಬನ್ನಿ, ಖರೀದಿ ಮಾಡಿ. ಇನ್ನೂ ಒಂದು ನಾಲ್ಕೈದು ಬ್ರಾಂಚ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಇಡೀ ಬೆಂಗಳೂರಲ್ಲಿ ಮಾಡಲಿ ಅಂತ.
ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
ನಾವು ಈ ಈ ಬಿಸ್ನೆಸ್ಸಲ್ಲಿ ನೈನ್ಟೀನ್ ತರ್ಟಿ ಫೈವ್ ಅಂತ ಇದ್ದೀವಿ. ನಮ್ಮ ನಮ್ಮ ನಾವು ಹೆಚ್ಚಾಗಿ ಅಪ್ ಕಂಟ್ರಿಲಿ ಇರೋದು ಅಂತ ಹೇಳಿದರೆ ಐದು district, Mangaluru district, Udupi district, Shivamogga, Chikkamagaluru district ಹಾಗೂ ನಾರ್ತ್ ಕೆನರಾ ಡಿಸ್ಟ್ರಿಕ್ಟಲ್ಲಿ ನಮ್ಮದು ಶಾಖೆಗಳಿದೆ. ಎರಡು ಬ್ರಾಂಚ್ ಗೋವಾದಲ್ಲಿದೆ. ಇದು ನಮ್ಮದು ಇಪ್ಪತ್ತನೇ ಶಾಖೆ ಬೆಂಗಳೂರಿಗೆ ಬಂದಿದ್ದೇವೆ. ನಮಗೊಂದು ಮುಂಚೆ ಒಂದು ಆಸೆ ಇತ್ತು, ಈ ಸಮಯ ಆ, ನಾವು ಕೋಸ್ಟಲ್ ಕೋಸ್ಟಲ್ ಏರಿಯಾದಲ್ಲಿ ಇದ್ದಿದ್ವಿ. ಈಗ ಒಂದು ನಾವು ನಮ್ಮ ಕ್ಯಾಪಿಟಲ್ಗೆ ಬರಬೇಕು, ಬೆಂಗಳೂರಿಗೆ ಬರಬೇಕಂತೇಳಿ ಇವತ್ತು ನಮ್ಮದು ಶೋ ಶೋ ಶೋರೂಮ್ ಇನಾಗ್ರೇಷನ್ ಆಗಿದೆ. ಎಲ್ಲರದ್ದು ಸಹಕಾರ ಬೇಕಂತೇಳಿ ನಾವು ನಾವು ಏನು ಏನು ಆಫರ್ ನಡೆಸ್ತಾ ಇದ್ದೀವಿ, ಅದು ವರಮಹಾಲಕ್ಷ್ಮಿ ತನಕ ನಡೀತಾ ಇದೆ. ಹಾಗಾಗಿ ಎಲ್ರಿಗೂ ಅದರಿಂದ ಅನುಕೂಲ ಆಗ್ತಾ ಇದೆ. ಅದು ಜನರು ಬಂದು ಸಹಕಾರ ಮಾಡ್ಬೇಕು ನಾ ಕೇಳ್ಕೊಳ್ತೇನೆ.
ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ರು ಸರ್?
ಇವತ್ತು ಇವತ್ತು ನಮ್ಮ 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 ಮುಖ್ಯ ಅತಿಥಿ ಆದದ್ದು ಮಿಸಸ್ ರೇವತಿ ಕಾಮತ್ ಅಂತೇಳಿ. She is a philanthropist ಹಾಗೂ ಈ ಜೆರೋದಾ ಕಂಪನಿ ಅವರು ನಿತಿನ್ ಮತ್ತು ನಿಖಿಲ್ ಅವರ ತಾಯಿ, ಅವರೊಂದು ಚೀಫ್ ಗೆಸ್ಟ್ ಆಗಿದ್ದರು. ಹಾಗೆ ಇನ್ನು ಇನ್ನೊಬ್ಬರು ಚೀಫ್ ಗೆಸ್ಟ್ ಇದ್ದದ್ದು ನಮ್ಮ ಆ, ಪಂಡಿತ್ ಡಾಕ್ಟರ್ ಪ್ರವೀಣ್ ಗೋಡ್ಕಿಂಡಿ ಅವರು. ಅವರು ಕೂಡ ನಮಗೆ ಮುಂಚಿನ ಪರಿಚಯ ಇದ್ದವರು. ಹಾಗೂ ಮೂರನೇ ಅವರು ಚಿತ್ಕಲಾ ಬಿರಾದರ್ ಅವರು ಬಂದಿದ್ದಾರೆ. ಅವರು ಬಂದು ಇವತ್ತು ಇನಾಗ್ರೇಷನ್ ಇದೆ. ಇನ್ನು ಇನ್ನು <laughs> ಬೆಂಗಳೂರಿನ ನಾಲ್ಕು ಶೋರೂಮ್ ಮಾಡಬೇಕಂತಿದೆ. ದೇವ್ರು ಹೇಗೆ ನಡೆಸ್ತಾರೋ ಹಾಗೂ ಇಲ್ಲಿ ಜನರದ್ದು ಸಹಕಾರ ಹೇಗಿದೆ, ಅದ್ರ ಪ್ರಕಾರ ಮಾಡ್ಕೋಬೇಕು. Thank you, thank you, ನಮಸ್ಕಾರ.